ರಚನೆಗಳು ಈ ಘಟಕದ ಪ್ರಮುಖಾಂಶಗಳು. ಪ್ರಮುಖಾಂಶ 1. ಒಂದು ರೇಖಾಖಂಡವನ್ನು ದತ್ತ ಅನುಪಾತದಲ್ಲಿ, ಅಂದರೆ m:n ಅನುಪಾತವನ್ನು ಕೊಟ್ಟಾಗ ವಿಭಾಗಿಸುವಾಗ ಅನುಪಾತಗಳನ್ನು m + n ಮಾಡಬೇಕು. ಅಂದರೆ ಅನುಪಾತಾಂಕಗಳನ್ನು ಕೂಡಿಕೊಂಡು ಅಷ್ಟು ವಿಭಾಗಗಳನ್ನು ಮಾಡಿಕೊಳ್ಳಬೇಕು. ಪ್ರಮುಖಾಂಶ 2. ಕೊಟ್ಟಿರುವ ಅನುಪಾತಾಂಕ a by ಬಿಗೆ ಸಮರೂಪ ತ್ರಿಭುಜ ರಚಿಸುವಾಗ ಎ ಮತ್ತು ಬಿಗಳಲ್ಲಿ ಯಾವುದು ದೊಡ್ಡ ಸಂಖ್ಯೆಯೋ ಅಷ್ಟು ವಿಭಾಗ ಮಾಡಿಕೊಳ್ಳಬೇಕು ಮತ್ತು a by b less than 1, ಅಂದರೆ a by b 1ಕ್ಕಿಂತ ಕಡಿಮೆ ಇದ್ದರೆ, ಅಂದರೆ ಛೇದದ ಸಂಖ್ಯೆ ಅಂಶಕ್ಕಿಂತ ಹೆಚ್ಚಿರುತ್ತದೆ. ಈ ಪ್ರಕರಣದಲ್ಲಿ ರಚಿಸಿದ ಸಮರೂಪ ತ್ರಿಭುಜ ಚಿಕ್ಕದಾಗಿದ್ದು ಸಿ ಡ್ಯಾಶ್ ಒಳಗಿರುತ್ತದೆ. ಪ್ರಮುಖಾಂಶ 3. ಕೊಟ್ಟಿರುವ ಅನುಪಾತಾಂಕ a by ಬಿಗೆ ಸಮರೂಪ ತ್ರಿಭುಜ ರಚಿಸುವಾಗ ಎ ಮತ್ತು ಬಿಗಳಲ್ಲಿ ಯಾವುದು ದೊಡ್ಡ ಸಂಖ್ಯೆಯೋ ಅಷ್ಟು ವಿಭಾಗ ಮಾಡಿಕೊಳ್ಳಬೇಕು ಮತ್ತು a by b greater than 1, a by b 1ಕ್ಕಿಂತ ದೊಡ್ಡದು, ಅಂದರೆ ಛೇದದ ಸಂಖ್ಯೆ ಅಂಶಕ್ಕಿಂತ ಕಡಿಮೆ ಇರುತ್ತದೆ. ಈ ಪ್ರಕರಣದಲ್ಲಿ ರಚಿಸಿದ ಸಮರೂಪ ತ್ರಿಭುಜ ದೊಡ್ಡದಾಗಿದ್ದು ಸಿ ಡ್ಯಾಶ್ ಹೊರಗಿರುತ್ತದೆ. ಪ್ರಕರಣ 4. ಪ್ರಮುಖಾಂಶ 4. ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಸ್ಪರ್ಶಕ ರಚಿಸುವಾಗ ಕೇಂದ್ರದಿಂದ ಬಾಹ್ಯ ಬಿಂದುವಿಗಿರುವ ದೂರಕ್ಕೆ ಲಂಬಾರ್ಧಕ ರಚಿಸಿಕೊಳ್ಳಬೇಕು. ಪ್ರಮುಖಾಂಶ 5. ಸ್ಪರ್ಶಕಗಳ ನಡುವಿನ ಕೋನ ಕೊಟ್ಟು ಸ್ಪರ್ಶಕ ರಚಿಸಲು ತಿಳಿಸಿದಾಗ ಈ ಪ್ರಕರಣದಲ್ಲಿ ತ್ರಿಜ್ಯಗಳ ನಡುವಿನ ಕೋನ is equal to 180 minus X ಕಂಡು ಹಿಡಿದುಕೊಳ್ಳಬೇಕು. ಇಲ್ಲಿ ಎಕ್ಸ್ ಎಂದರೆ ಲೆಕ್ಕದಲ್ಲಿ ಕೊಟ್ಟಿರುವ ಸ್ಪರ್ಶಕಗಳ ನಡುವಿನ ಕೋನ. ನಂತರ 180ರಲ್ಲಿ ಕಳೆದ ನಂತರ ಬರುವಷ್ಟು ಕೋನವನ್ನು ಕೇಂದ್ರದಲ್ಲಿ ರಚಿಸಿಕೊಂಡು ಸ್ಪರ್ಶಕ ರಚಿಸಬೇಕು. ಪ್ರಮುಖಾಂಶ 6. ತ್ರಿಜ್ಯಗಳ ನಡುವಿನ ಕೋನ ಕೊಟ್ಟಾಗ ಈ ಪ್ರಕರಣದಲ್ಲಿ ಕೊಟ್ಟಿರುವಷ್ಟೇ ಕೋನವನ್ನು ಕೇಂದ್ರದಲ್ಲಿ ರಚಿಸಿಕೊಂಡು ಸ್ಪರ್ಶಕವನ್ನು ರಚಿಸುವುದು. ಧನ್ಯವಾದಗಳು.